ಭಾರತದ ಬಾವುಟ ಹಾರಿಸ್ಬೇಕು ಅಂತ ನಾವು ಹೊರಟಿದ್ರೆ ಭಾರತದ ಬಾವುಟ ಹಾಕೊಡ್ದು ಹನುಮಾನ್ ಧ್ವಜ ಹಾಕ್ಬೇಕು ಅಂತೇಳಿ ಗಲಾಟೆ ಮಾಡ್ತಾ ಇದ್ದಾರೆ. ಇವರ ಉದ್ದೇಶ ಏನು? ಈ ಗಲಾಟೆ ಹತ್ಕೋಬೇಕು, ಮಂಡ್ಯ ಬೆಂಕಿ ಹತ್ಕೋಬೇಕು, ಮಂಡ್ಯ ಉರಿಬೇಕು, ಅಶಾಂತಿ ಬರಬೇಕು, ವ್ಯಾಪಾರಸ್ಥರಿಗೆ ತೊಂದರೆ ಆಗ್ಬೇಕು, ಇಲ್ಲಿ ಕೋಮು ಗಲಭೆ ಆಗ್ಬೇಕು, ಜಾತಿ ಗಲಭೆ ಆಗ್ಬೇಕು, ನಾವು ಕೇಸರಿ ಬಾವುಟ ಹಾರಿಸ್ಬೇಕು ಅಂತನಾ ಇವ್ರದ್ದು? ಆ ಇವ್ರು ಹುಡುಗಾಟ ಆಡ್ತಾ ಇದಾರಲ್ಲ ಮಂಡ್ಯದಲ್ಲಿ. ಏನು ಅಶೋಕ್ ಅವ್ರು ಬರ್ತೀನಿ ಅನ್ನೋದು, ಏನ್ ಕುಮಾರಸ್ವಾಮಿ ಬರ್ತೀನಿ ಅನ್ನೋದು? ನೀವು ಇಲ್ಲಿ ಬಂದು ಜಾತಿ ಜಾತಿ ಸಂಘರ್ಷ ತಂದು ಓಟ್ ಪಡೆಯಕ್ ಬರ್ತಾ ಇದ್ರ ನೀವು. ನಿಮಗೆ ಮಾನ ಮರ್ಯಾದೆ ಇದ್ರೆ ಭಾರತದ ಬಾವುಟ ಹಾರ್ಸಕ್ಕೆ ಪರ್ಮಿಷನ್ ಕೊಡಿ. ಅದರಿಲ್ಲ ಅಂದ್ರೆ ನಾವು ಭಾರತದ ವಿರೋಧಿಗಳು, ನಾವು ಬರೀ ರಾಜಕೀಯ ಮಾಡಕ್ ಮಾತ್ರ ಭಾರತದ ಪರ ಇದೀವಿ, ನಾವು ಬರೀ ನಾಟಕ ಮಾಡಕ್ ಮಾತ್ರ ಭಾರತದ ಪರ ಇದೀವಿ ಅಂತ ಒಪ್ಕೊಳ್ಳಿ. ನೀವು ಒಬ್ಬರೇ ಹಿಂದೂಗಳಲ್ಲ, ನಾವು ಹಿಂದೂ. ನೀವು ಯಾವ್ದು ಎಷ್ಟು ಜನ ಹೋಗಿದ್ರು ರಾಮ ಮಂದಿರ ದೇವಸ್ಥಾನಕ್ಕೆ? ನಾ ಇಪ್ಪತ್ತೆರಡನೇ ತಾರೀಕು ನಲವತ್ತೈದು ದೇವಸ್ಥಾನಕ್ಕೆ ಹೋಗಿದ್ದೀನಿ, ದೇಣಿಗೆ ಕೊಟ್ಟಿದ್ದೀನಿ. ಈ ನೆಹರು ನಗರ ದೇವಸ್ಥಾನ ಒಂದಕ್ಕೊಂದು ಲಕ್ಷ ಕೊಟ್ಟಿದ್ದೀನಿ ಇಪ್ಪತ್ತೆರಡನೇ ತಾರೀಕು ಲಾಡು ಹಂಚ್ರಿ ಅಂತ. ನಾವು ಹಿಂದೂಗಳೇ. ಪಂಚಲಿಂಗೇಶ್ವರ ದೇವಸ್ಥಾನದ ಅಭಿವೃದ್ಧಿಗೆ ಹತ್ತು ಕೋಟಿ ಎತ್ತಿಟ್ಟಿದ್ದೀನಿ. ನೂರ್ ನೂರು ಕೋಟಿ ರೂಪಾಯಿ ಕೊಡ್ತಾ ಇದ್ದಾರೆ ಕಾವೇರಿ ನಿಗಮದಿಂದ. ಪಂಚಲಿಂಗೇಶ್ವರ ಅಭಿವೃದ್ಧಿಗೆ, ಕೆರೆ ಅಭಿವೃದ್ಧಿಗೆ ಐದು ಕೋಟಿ, ಅದ್ರ ಸುತ್ತಮುತ್ತ ಅಭಿವೃದ್ಧಿಗೆ ಐದು ಕೋಟಿ ಎತ್ತಿಟ್ಟಿದ್ವಿ. ಇಲ್ಲಿ ಇಡೀ ದಕ್ಷಿಣ ಕರ್ನಾಟಕದಲ್ಲಿ ಏಕೈಕ ಹಿಂದ ಚೋಳರ ಕಾಲದ ಪ್ರಸಿದ್ಧ ದೇವಾಲಯ ಇರೋದು ನಮ್ಮ ಬೂದ್ನೂರಲ್ಲಿ ಅನಂತ ಪದ್ಮನಾಭ ದೇವಸ್ಥಾನ ಇದೆ, ಅಲ್ಲಿ ಕಾಶಿ ವಿಶ್ವನಾಥ ದೇವಸ್ಥಾನ ಇದೆ. ಅದರ ಅಭಿವೃದ್ಧಿ ಮಾಡಬೇಕು ಅನ್ನೋ ಕಾರಣಕ್ಕೆ ಬೂದ್ನೂರು ಉತ್ಸವನ ಘೋಷಣೆ ಮಾಡಿದ್ವಿ. ನೀವು ರಾಜಕೀಯ ಮಾಡಬೇಕು, ಮಂಡ್ಯದಲ್ಲಿ ಬಿಜೆಪಿ ಬೇಳಕ್ಕೆ ಬೇಯಲ್ಲ ಅಂತ ಹೇಳಿ ನೀವು ಟೈಮ್ ಪಾಸ್ ಮಾಡೋಕ್ಕೆ ಪಾಪ ಅಮಾಯಕ ಬೂತ್ ಇದು ಕೆರಗೋಡು ಹುಡುಗರುಗಳನ್ನ ಎತ್ಕಟ್ಟಿ ಇಡೀ ಮಂಡ್ಯ, ನಾಗಮಂಗಲ, ಮಂಗಳೂರು, ಈ ಕಡೆ ಬೆಂಗಳೂರಿಂದೆಲ್ಲ ಹುಡುಗರು ಕರ್ಸ್ಕೊಂಡು ಆ ಶ್ಲೋಗನೂ ಹೇಳಕ್ ಬರಲ್ಲ ನಮ್ಮ ಕೆರಗೋಡವ್ರಿಗೆ. ಅಂತೆಂಥ ಶ್ಲೋಗಗಳು ಹೇಳ್ತಾರೆ ಪಾಪ ಕೆರಗೋಡವ್ರಿಗೆ ಗೊತ್ತಿಲ್ಲ. ಮಂಡ್ಯದಲ್ಲಿ ಅಶಾಂತಿಯನ್ನ ಕಾರಣರಾದ್ರೆ, ಮಂಡ್ಯದಲ್ಲಿ ಏನಾದ್ರೂ ತೊಂದರೆ ಆದ್ರೆ ಇದಕ್ಕೆ ನೇರ ಹೊಣೆ ಬಿಜೆಪಿ ಮತ್ತೆ ಜೆ ಡಿ ಎಸ್ ನ ನಾಯಕರು. ಮಂಡ್ಯ ಹತ್ತು ಹುಡುಗರು ಏನಾದ್ರೂ ಇದ್ರೆ ಇದಕ್ಕೆ ಮೂಲ ಕಾರಣ ಬಿಜೆಪಿ ಮತ್ತೆ ಜೆ ಡಿ ಎಸ್ ನ ನಾಯಕರು. ಎಚ್ಚರಿಕೆ ಕೊಡ್ತಾ ಇದೀನಿ. ಅಲ್ಲಿ ನೀವು ದೇಶ ಪ್ರೇಮಿಗಳಾಗಿರ, ನಾವು ನಿಜವಾದ ದೇಶ ಪ್ರೇಮಿಗಳು, ಭಾರತ ಬಾವುಟ ಹಾಕಿ ಅಂತ ಹೇಳಿದ್ವಿ. ನಾವು ನಿಜವಾದ ದೇಶ ಪ್ರೇಮಿಗಳು, ಹಿಂದೂಗಳು ಹೇಳಿದ್ವಿ. ನಿಮಗೆ ಎರಡು ಲಕ್ಷ ರೂಪಾಯಿ ದುಡ್ಡು ಕೊಡ್ತೀನಿ, ಯಾವ ದೇವಸ್ಥಾನದ ಮುಂದೆ ಆದ್ರೂ ಖಾಸಗಿ ಜಾಗದಲ್ಲಿ ನಿಮ್ ಬಾವುಟ ಹಾಕಿ. ಸರ್ಕಾರಿ ಜಾಗ ನಾಳೆ ವಿಧಾನಸೌಧದ ಮುಂದೆ ಹಾರಿಸ್ತೀವಿ, ಯಾರು ಕೇಳಲ್ಲ ಅಂತಾರೆ. ಇದು ದೇಶದ ಕಾನೂನು, ನನ್ನ ಕಾನೂನಲ್ಲ, ಕಾಂಗ್ರೆಸ್ ಕಾನೂನಲ್ಲ, ರವಿಕುಮಾರ್ ಎಂ ಎಲ್ ಎ ಕಾನೂನಲ್ಲ, ಇದು ಇದು ದೇಶದ ಸಂವಿಧಾನದ ಕಾನೂನು. ಈ ಕಾನೂನಿಗೆ ಎಲ್ಲರೂ ಗೌರವ ಕೊಡಬೇಕು. ಹುಚ್ಚು ರಾಜಕೀಯ ಅಮಲು ಅಧಿಕಾರಕ್ಕೋಸ್ಕರ ಮಂಡ್ಯದ ಯುವಕರನ್ನ, ರೈತರನ್ನ ಬಲಿ ಕೊಡಿಬೇಡಿ ಅಂತ ಈ ಮೂಲಕ ಕರೆ ಕೊಡ್ತೀನಿ.